ಹಾಯ್, ಎಲ್ರಿಗೂ ನಮಸ್ಕಾರ. ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ ಇರಲಿ, ಅದರಲ್ಲಿ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿಯ ಸುಧಾರಕರು ಮತ್ತು ಭಕ್ತಿ ಪಂಥದಲ್ಲಿ ಇರುವಂತಹ ಧಾರ್ಮಿಕ ಸುಧಾರಕರ ಬಗ್ಗೆ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾವು ಉತ್ತರ ಭಾರತದ ಭಕ್ತಿ ಪಂಥದ ಸಾಮಾಜಿಕ ಸುಧಾರಕರ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ನಾವು ಭಕ್ತಿ ಪಂಥ ಅಂದರೆ ಏನು ಅಂತ ತಿಳ್ಕೊಬೇಕಾಗತ್ತೆ. ನೋಡಿ, ಭಕ್ತಿ ಅಂದರೆ ದೇವರಲ್ಲಿ ಶುದ್ಧ ನಂಬಿಕೆ ಇಡುವುದು ಎಂದರ್ಥ. ದೇವರಲ್ಲಿ ಭಕ್ತಿ ಮತ್ತು ಶರಣಾಗತಿಯನ್ನು ಒತ್ತಿ ಹೇಳುವ ಮೂಲಕ ಭ್ರಾತೃತ್ವ, ಸರ್ವಧರ್ಮ ಸಮಾನತೆ ತತ್ವ ಪ್ರತಿಪಾದನೆಯನ್ನು ಮಾಡಿದಂತಹ ಪಂಥವೇ ಭಕ್ತಿ ಪಂಥ. ಉತ್ತರ ಭಾರತದಲ್ಲಿ ಪ್ರಸಿದ್ಧಿ ಪಡೆದಂತಹ ಭಕ್ತಿ ಪಂಥದ ಸುಧಾರಕರನ್ನು ಒಬ್ಬೊಬ್ಬರನ್ನಾಗಿಯೇ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಮೊದಲನೆಯದಾಗಿ ರಮಾನಂದರು. ಇವರ ಸ್ಥಳ ಅಲಹಾಬಾದ್. ಗುರುಗಳು ರಾಮಾನುಜರು. ರಚನೆ ಭಕ್ತಿ ಆರಾಧನಾ ಸಿದ್ಧಾಂತ. ವಿಶೇಷತೆ ಅಂದರೆ ಭಕ್ತಿ ಪಂಥದ ಮೊದಲ ಸಂತರಾದಂತಹ ಇವರು ರಾಮಾನುಜ ತತ್ವದ ಅನುಯಾಯಿಗಳಾಗಿದ್ದಾರೆ. ರಾಮ ಮತ್ತು ಸೀತೆಯ ಪೂಜೆ, ಸಂಸ್ಕೃತ ಭಾಷೆಯ ಬದಲು ಹಿಂದಿ ಭಾಷೆಯಲ್ಲಿ ದೇವರು ಒಬ್ಬನೇ, ಆತನು ಎಲ್ಲರ ತಂದೆ ಎಂದು ತಿಳಿಸಿದ್ದಾರೆ. ಬೈರಾಗಿ ಸಾಹಿತ್ಯದಲ್ಲಿ ಇವರು ಗೀತೆಯನ್ನು ರಚಿಸಿದ್ದಾರೆ. ನೆಕ್ಸ್ಟ್ ತುಳಸಿದಾಸರು. ಇವರ ಸ್ಥಳ ಬಂದ್ಬಿಟ್ಟು ಉತ್ತರ ಪ್ರದೇಶ. ಇವರು ಅಕ್ಬರ್ ದೊರೆಯ ಸಮಕಾಲೀನರಾಗಿದ್ದು ರಾಮಚರಿತ ಮಾನಸ, ಗೀತಾವಳಿ, ಪಾರ್ವತಿ ಮಂಗಳ, ಕವಿತಾವಳಿ, ಜಾನಕಿ ಮಂಗಳ ಕೃತಿಗಳನ್ನು ರಚಿಸಿದ್ದಾರೆ. ಅದರಲ್ಲೂ ವಿಶೇಷತೆ ಅಂದರೆ ರಾಮಚರಿತ ಮಾನಸ ಎಂಬ ಗ್ರಂಥ, ಇದು ತುಳಸಿ ರಾಮಾಯಣ ಎಂದು ಪ್ರಸಿದ್ಧವಾಗಿದೆ. ನೆಕ್ಸ್ಟ್ ಗುರುನಾನಕ್. ಇವರ ಸ್ಥಳ ಪಾಕಿಸ್ತಾನದ ಪಂಜಾಬ್. ಇವರು ಸಿಖ್ ಧರ್ಮದ ಸ್ಥಾಪಕರಾಗಿದ್ದು ಸಿಖ್ಖರ ಆದಿ ಗ್ರಂಥ ಗುರುಗ್ರಂಥ ಸಾಹಿಬ್, ಇದು ಗುರುಮುಖಿ ಲಿಪಿಯಲ್ಲಿದೆ. ದೇವನೊಬ್ಬನೇ, ಸತ್ಯವೇ ದೇವರು, ಗುರುವಿನಿಂದ ಭಕ್ತಿಯನ್ನು, ಭಕ್ತಿಯಿಂದ ಮುಕ್ತಿಯನ್ನು ಪಡೆಯಬಹುದು ಅಂತ ಹೇಳಿದರು. ಗುರುನಾನಕ್ ಅವರ ಅನುಯಾಯಿಗಳು ಪ್ರಮುಖವಾಗಿ 10 ಜನರಿದ್ದು ಇವರು ಮಾನವ ಗುರುಗಳಾಗಿದ್ದಾರೆ. 11ನೇ ಗುರು ಎಂದು ಗುರು ಗ್ರಂಥ ಸಾಹಿಬನ್ನು ಪೂಜಿಸಲಾಗುತ್ತೆ. ಎಕ್ಸಾಮ್ ದೃಷ್ಟಿಯಿಂದ ಗುರುನಾನಕರ 10 ಪ್ರಮುಖ ಅನುಯಾಯಿಗಳ ಬಗ್ಗೆ ಕೂಡ ನಾವು ತಿಳ್ಕೊಬೇಕಾಗತ್ತೆ. ಮೊದಲನೆಯದಾಗಿ ಗುರು ರಾಮದಾಸ್. ಮೊಘಲ್ ಸಾಮ್ರಾಟ ಅಕ್ಬರನು ಅಮೃತ್ಸರದ ಗೋಲ್ಡನ್ ಟೆಂಪಲ್ಗೆ ಭೂಮಿಯನ್ನು ದಾನವಾಗಿ ಇವರಿಗೆ ನೀಡ್ತಾನೆ. ಅಂದರೆ ಅಕ್ಬರನು ಆ ಗೋಲ್ಡನ್ ಟೆಂಪಲ್ಗೆ ಭೂಮಿಯನ್ನು ದಾನವಾಗಿ ನೀಡುವಂತಹ ಕಾಲದಲ್ಲಿ ಈ ಗುರು ರಾಮದಾಸ್ ಅವರು ಇರ್ತಾರೆ.
ಎರಡನೆಯ ಗುರು ಗುರು ಅರ್ಜುನ್ ಸಿಂಗ್, ಇವರು ಜಹಂಗೀರ್ನಿಂದ ಕೊಲೆಯಾಗ್ತಾರೆ. ಮೂರನೆಯದಾಗಿ ಗುರು ಹರ್ಗೋವಿಂದ್. 4 ಗುರು ತೇಜ್ ಬಹದ್ದೂರ್, ಇವರು ಕೂಡ ಔರಂಗಜೇಬ್ನಿಂದ ಕೊಲೆ ಆಗ್ತಾರೆ. ಈ ಗುರು ಅರ್ಜುನ್ ಸಿಂಗ್ ಮತ್ತು ಗುರು ತೇಜ್ ಬಹದ್ದೂರ್ ಏನಿದಾರಲ್ಲ, ಇವರು ಯಾರಿಂದ ಕೊಲೆ ಮಾಡಲ್ಪಟ್ಟರು ಅಂತ ಪ್ರಶ್ನೆಗಳು ಬಂದಿವೆ. ಹಾಗಾಗಿ ಎಕ್ಸಾಮ್ ದೃಷ್ಟಿಯಿಂದ ಈ 10 ಅನುಯಾಯಿಗಳು ಇಂಪಾರ್ಟೆಂಟ್ ಆಗ್ತಾರೆ. ಐದನೇ ಗುರು ಗುರು ಗೋವಿಂದ್ ಸಿಂಗ್, 6 ಗುರು ಹರ್ ರಾಯ್, 7 ಗುರು ಹರ್ ಕಿಶನ್, 8 ಗುರು ಅಮರ್ ದಾಸ್, 9 ಗುರು ಅಂಗದ, 10 ಗುರು ನಾನಕ್. ಗುರು ಗ್ರಂಥ ಸಾಹಿಬನ್ನು 11ನೇ ಗುರು ಎಂದು ಪೂಜಿಸಲಾಗುತ್ತದೆ. ನೆಕ್ಸ್ಟ್ ಮೀರಾಬಾಯಿ. ಮೀರಾಬಾಯಿಯವರ ಸ್ಥಳ ಮೇವಾಡ, ಅಂದರೆ ರಾಜಸ್ಥಾನದ ಮೇವಾಡ. ಇವರ ಗುರುಗಳು ರಾಯದಾಸ ಅಥವಾ ರವಿದಾಸ. ಇವರ ರಚನೆ ಭಜನಾ ಪದಗಳು. ಗಿರಿಧರ ಗೋಪಾಲನ ಪರಮ ಭಕ್ತಳಾದಂತಹ ಮೀರಾಬಾಯಿ ಕೃಷ್ಣನ ಸೌಂದರ್ಯದ ವರ್ಣನೆಯನ್ನು ಭಕ್ತಿರಸ ಪ್ರಧಾನವಾದ ಭಜನೆ ಕೀರ್ತನೆಗಳಲ್ಲಿ ಹಾಡಿ ಹೊಗಳಿದ್ದಾರೆ. ಇವರು ಗುಜರಾತಿ, ರಾಜಸ್ಥಾನಿ, ಬ್ರಿಜ್ ಭಾಷೆಗಳಲ್ಲಿ ಇವುಗಳನ್ನು ರಚಿಸಿದ್ದಾರೆ. ನೆಕ್ಸ್ಟ್ ಚೈತನ್ಯರು ಅಥವಾ ವಿಶ್ವಂಬರ. ಇವರ ಸ್ಥಳ ಬಂಗಾಳ. ಗುರುಗಳು ಈಶ್ವರಿಪುರಿ. ಕೃಷ್ಣನ ಆರಾಧಕ. ಚೈತನ್ಯ ಚರಿತಾಮೃತ, ವಿಶ್ವಪ್ರೇಮವೇ ದೇವರ ಪ್ರೀತಿ ಗಳಿಸುವ ಪ್ರಥಮ ಹೆಜ್ಜೆ, ಇವು ಇವರ ಆಧ್ಯಾತ್ಮಿಕ ಬೋಧನೆಗಳು. ಇವರನ್ನು ಆಧುನಿಕ ವೈಷ್ಣವ ಪಂಥದ ಸ್ಥಾಪಕರೆಂದು ಕೂಡ ಕರೆಯುತ್ತಾರೆ. ಮೋಕ್ಷಕ್ಕೆ ಸಂಗೀತ ಮತ್ತು ನೃತ್ಯ ಉತ್ತಮ ಮಾರ್ಗ ಎಂದು ಇವರು ತಿಳಿಸಿದ್ದಾರೆ. ಕಬೀರ್ ದಾಸರು. ಇವರ ಸ್ಥಳ ವಾರಣಾಸಿ. ಇವರ ಗುರುಗಳು ರಮಾನಂದರು. ರಚನೆ ದೋಹಾ ಪದ್ಯಗಳು. ರಮಾನಂದರ ಶಿಷ್ಯರು ಮತ್ತು ಅನುಯಾಯಿಗಳಾದಂತಹ ಇವರು ಕಬೀರ್ ಪಂಥಿ ಜಾತಿ ಪದ್ಧತಿ ಮತ್ತು ಬಹುಮೂರ್ತಿ ಪೂಜೆ ಖಂಡನೆ, ದೋಹಾಗಳೆಂಬ ಪದ್ಯಗಳ ರಚನೆ, ದೇವರು ಒಬ್ಬನೇ, ಪ್ರೇಮವೇ ದೇವರನ್ನು ಒಲಿಸಿಕೊಳ್ಳುವ ರಾಜಮಾರ್ಗ, ದೇವರು ಮಾನವನ ಹೃದಯದಲ್ಲಿದ್ದಾನೆ, ಭಕ್ತಿಯೇ ಧರ್ಮದ ಜೀವಾಳ, ರಾಮ್ ರಹೀಮರಲ್ಲಿ ಭೇದವಿಲ್ಲವೆಂಬ ಪ್ರತಿಪಾದನೆಯನ್ನು ಮಾಡುತ್ತಾರೆ. ಇದಿಷ್ಟು ಕೂಡ ಭಕ್ತಿ ಪಂಥದ ಚಳುವಳಿಯ ಬಗೆಗಿನ ಮಾಹಿತಿ. ಯಾರೆಲ್ಲ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದೀರೋ ಹಾಗೇನೇ ವಿಷಯವನ್ನು ಅರ್ಥ ಮಾಡಿಕೊಂಡಿದ್ದೀರೋ ಅಂತ ತಿಳ್ಕೊಳ್ಳೋಕ್ಕೆ ಒಂದು ಪ್ರಶ್ನೆ. ಅಕ್ಬರನ ಕಾಲದಲ್ಲಿ ಅಕ್ಬರನು ಗೋಲ್ಡನ್ ಟೆಂಪಲ್ಗೆ ಭೂಮಿಯನ್ನು ದಾನವಾಗಿ ಕೊಟ್ಟಾಗ ಇದ್ದಂತಹ ಗುರುಗಳು ಯಾರು? ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಹಾಗೆಯೇ ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಯಾರೆಲ್ಲ villege accountant, PDO ಮುಂಬರುವಂತಹ ಎಕ್ಸಾಮ್ಗಳಿಗೆ ಓದುತ್ತಿದ್ದಾರೋ ಅವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ತಿಳಿಸಿ. ವಂದನೆಗಳು.